ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಜರುಗಿದ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಹಾಗೂ ದೀಪೋತ್ಸವ ಕಾರ್ಯಕ್ರಮ. ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ 3 ದಿನಗಳವರೆಗೆ ಅದ್ಧೂರಿಯಾಗಿ ಅತಿ ವಿಜೃಂಭಣೆಯಿಂದ ಜರುಗಿದ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಹಾಗೂ ದೀಪೋತ್ಸವದ ಅಂಗವಾಗಿ ಮಹಾತ್ಮರಿಂದ ಪ್ರವಚನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ನಿರಾಭಾರಿ ಸದ್ಗುರು ಶ್ರೀ ಮಾಣಿಕ ಪ್ರಭು ಮಹಾಸ್ವಾಮಿಗಳು, ಪ್ರಭುಸಿದ್ಧ ಶಾಂತಾಶ್ರಮ ಮುತ್ತೂರ್ ಇವರು ವಹಿಸಿದ್ದರು. ಪಾವನ ಸಾನ್ನಿಧ್ಯವನ್ನು ಹುಬ್ಬಳ್ಳಿಯ ಶಾಂತಾಶ್ರಮ ಹಾಗೂ ಷಣ್ಮುಖಾರೂಢ ಮಠ ವಿಜಯಪುರದ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ವಹಿಸಿದ್ದರು. ಹಾಗೂ ನೇತೃತ್ವವನ್ನು ಲಿಂಗನೂರಿನ ಶಿವಪುತ್ರಾವಧೂತ ಮಠದ ಶ್ರೀ ಶಿವಪುತ್ರಾವಧೂತ ಮಹಾಸ್ವಾಮಿಗಳವರು ವಹಿಸಿದ್ದರು. ಹಾಗೂ ಅಧ್ಯಕ್ಷತೆಯನ್ನು ಮುತ್ತೂರಿನ ರಾಚೋಟೇಶ್ವರ ಮಠದ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ವಹಿಸಿದ್ದರು. ಹಾಗೂ ಉಪಸ್ಥಿತಿ ಬುದ್ನಿ ಜಮಖಂಡಿಯ ಸಿದ್ಧಾರೂಢ ಮಠದ ಪರಮಪೂಜ್ಯ ಶ್ರೀ ಸಿದ್ಧಾನಂದ ಮಹಾಸ್ವಾಮಿಗಳು ವಹಿಸಿದ್ದರು. ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಹಾಗೂ ದೀಪೋತ್ಸವದ ಅಂಗವಾಗಿ 3 ದಿನಗಳವರೆಗೆ ಮುತ್ತೂರ ಗ್ರಾಮದ ಭಕ್ತರಿಂದ ಮಹಾಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಕಾರ್ಯಕ್ರಮದ ಕೊನೆಯ ದಿನದಂದು ಅಂದರೆ ಮೂರನೇ ದಿನ ಸಾಯಂಕಾಲ 4 ಗಂಟೆಗೆ ಶ್ರೀ ಮಾರುತೇಶ್ವರ ಪಲ್ಲಕ್ಕಿ ಉತ್ಸವವನ್ನು ಸಕಲ ವಾದ್ಯಗಳೊಂದಿಗೆ ಮುತ್ತೈದೆಯರ ಆರತಿಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ ಅತಿ ವಿಜೃಂಭಣೆಯಿಂದ ನೆರವೇರಿತು. ನಂತರ ಸಂಜೆ 6 ಗಂಟೆಗೆ ದೀಪೋತ್ಸವ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೀಪ ಬೆಳಗಿಸಿ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶ್ರೀ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಹಾಗೂ ಸಕಲ ಶ್ರೀಗಳು. ದೀಪೋತ್ಸವಕ್ಕೆ ಚಾಲನೆ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪರಮಪೂಜ್ಯ ಶ್ರೀ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು, ಷಣ್ಮುಖಾರೂಢ ಮಠ ವಿಜಯಪುರ ಹಾಗೂ ಶಾಂತಾಶ್ರಮ ಹುಬ್ಬಳ್ಳಿ ಇವರು ಮಾತನಾಡಿ, ಪ್ರತಿ ವರ್ಷದ ಪಾವನ ಪರಂಪರೆಯಂತೆ ಸುಕ್ಷೇತ್ರ ಮುತ್ತೂರಿನ ಮಾರುತೇಶ್ವರ ದೇವಾಲಯದಲ್ಲಿ ಕಾರ್ತಿಕೋತ್ಸವ ಹಾಗೂ ದೀಪೋತ್ಸವದ ನಿಮಿತ್ತವಾಗಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಾಡಿನ ಅನೇಕ ಜನ ಪರಮಪೂಜ್ಯರು ಪ್ರತಿನಿತ್ಯ ಸಾಯಂಕಾಲ ವೇದಾಂತದ ವಿಷಯವಾಗಿ ಚಿಂತನೆಗಳನ್ನು ಎಡೆ ಮಾಡುತ್ತಾ ಬಂದಿದ್ದಾರೆ. ಭಕ್ತರಲ್ಲಿ ಭಕ್ತಿ, ಶ್ರದ್ಧೆ, ಪ್ರೀತಿ, ವಿಶ್ವಾಸವನ್ನು ಮೂಡಿಸುವಂತಹ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ಅಲ್ಲಲ್ಲಿ ಕರ್ನಾಟಕದಾದ್ಯಂತ ನಡೆಯುತ್ತಾ ಬಂದಿದೆ. ಆದರೆ ಮುತ್ತೂರಿನಲ್ಲಿ ಬಹುದಿನಗಳ ಹಿಂದೆ ಪೂಜ್ಯ ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನವರು ಈ ಗ್ರಾಮಕ್ಕೆ ದಯಮಾಡಿಸಿ ಶಾಸ್ತ್ರ ಚಿಂತನೆಯನ್ನು ಆರಂಭ ಮಾಡಿಸಿದಂತಹ ಒಂದು ಪುಣ್ಯ ಪರಂಪರೆ ಇದು ಎಂದು ಹೇಳಿದರು. ಶ್ರೀಗಳ ದೀಪೋತ್ಸವದ ನಂತರ ಸಕಲ ಭಕ್ತಾದಿಗಳು ದೀಪ ಬೆಳಗಿಸಿ ಶ್ರೀ ಮಾರುತಿ ದೇವರ ಕೃಪೆಗೆ ಪಾತ್ರರಾದರು.
ಇದೇ ಕಾರ್ಯಕ್ರಮದಲ್ಲಿ ಶ್ರೀಗಳ ಪ್ರವಚನದ ನಂತರ ಶ್ರೀ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರ ತುಲಾಭಾರ ಪುಷ್ಪವೃಷ್ಟಿ ಜರುಗಿತು. ನಂತರ ಮಹಾಪ್ರಸಾದ ನೆರವೇರಿತು. ಈ ಮೂರು ದಿಲ್ಲಿ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಹಾಗೂ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮುತ್ತೂರ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಹಾಗೂ ಗಣ್ಯರು, ರಾಜಕೀಯ ಧುರೀಣರು, ಮಹಿಳೆಯರು, ಮಕ್ಕಳು ಪಾಲ್ಗೊಂಡು ಶ್ರೀ ಮಾರುತೇಶ್ವರ ಕೃಪೆಗೆ ಪಾತ್ರರಾದರು. ವರದಿ ಮಹಂತೇಶ್ ಕುರಿ, ಕಿತ್ತೂರ ಕ್ರಾಂತಿ ನ್ಯೂಸ್.
ಪ್ರತಿ ವರ್ಷದ ಪಾವನ ಪರಂಪರೆಯಂತೆ ಮುತ್ತೂರು ಸುಕ್ಷೇತ್ರದ ಮಾರುತೇಶ್ವರ ದೇವಾಲಯದಲ್ಲಿ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಾಡಿನ ಅನೇಕ ಜನ ಪರಮ ಪೂಜ್ಯರು ಪ್ರತಿನಿತ್ಯ ಸಾಯಂಕಾಲ ವೇದಾಂತದ ವಿಷಯಕವಾಗಿ ಚಿಂತನೆಗಳನ್ನು ಎಡೆ ಮಾಡ್ತಾ ಬಂದಿದ್ದಾರೆ. ಭಕ್ತರಲ್ಲಿ ಭಕ್ತಿ, ಶ್ರದ್ಧಾ, ಪ್ರೀತಿ, ವಿಶ್ವಾಸವನ್ನು ಮೂಡಿಸುವಂಥ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಕರ್ನಾಟಕದುದ್ದಕ್ಕೂ ನಡೀತಾನೆ ಬಂದಿವೆ. ಆದರೆ ಮುತ್ತೂರಿನಲ್ಲಿ ಬಹು ವರ್ಷಗಳ ಹಿಂದೆ ಪೂಜ್ಯ ಆರೂಢ ಜ್ಯೋತಿ ಶಿವಪುತ್ರಜ್ಜನವರು ಈ ಗ್ರಾಮಕ್ಕೆ ದಯಮಾಡಿಸಿ ಶಾಸ್ತ್ರ ಚಿಂತನೆಯನ್ನು ಆರಂಭ ಮಾಡಿಸಿದಂಥ ಒಂದು ಪುಣ್ಯ ಪರಂಪರೆ ಇದೆ. ಪೂಜ್ಯ ಗುರುಗಳವರು ದಯಮಾಡಿಸಿ ಶಾಸ್ತ್ರವನ್ನು ಉಪದೇಶ ಮಾಡಿದಂಥ ಈ ಮಾರುತೇಶ್ವರ ದೇವಾಲಯದಲ್ಲಿ ಅಂದಿನಿಂದ ಕಾರ್ತಿಕ ಉತ್ಸವವು ಅದು ನಿರಾತಂಕವಾಗಿ ನಡೀತಾನೆ ಬಂದಿದೆ. ದೀಪವನ್ನು ಬೆಳಗುವ ಮೂಲಕ ನಮ್ಮಲ್ಲಿರುವ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆದು ಜ್ಞಾನ ದೀಪವನ್ನು ಬೆಳಗಿಸುವುದರ ಸಲುವಾಗಿ ಗ್ರಾಮಸ್ಥರೆಲ್ಲರೂ ಸೇರಿ ಪ್ರತಿ ವರ್ಷ ಕಾರ್ತಿಕವನ್ನು ನಿಮಿತ್ತ ಮಾಡಿಕೊಂಡು ದೀಪೋತ್ಸವವನ್ನು ಆಚರಿಸುವ ಮೂಲಕ ಜ್ಞಾನ ಮಾರ್ಗದಲ್ಲಿ ಮುನ್ನಡೀತಾ ಬಂದಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಶಕ್ತಿದಾಯಿಯಾಗಿರುವಂಥ ಗ್ರಾಮ ದೇವತೆ ಲಕ್ಷ್ಮಿಯ ಹಾಗೂ ಪ್ರಪಂಚದ ಎಲ್ಲ ಮಹಾತ್ಮರ ದಿವ್ಯ ಕೃಪೆ ಇರಲಿ ಅಂತ ಪ್ರಾರ್ಥಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸ್ತೇವೆ.